ಹಾಂ,
ವೇಬ್ಸ್ ಹೆಂಗವ್ರೆ?
ಹಿಂಗೈತೆ ಫಾಲ್ಸ್.
ಜೀವಕ್ಕೆ ತೊಂದರೆ ಆದ್ರೆ ಇವ್ರುಗಳೇ ಕಾರಣ.
ಯಾವ ನೋಡಿದ್ರೆ ಭಯ ಐತೈತೆ, ಉಯ್ ಉಯ್ ಬುಸ್ ಅಂತ ಇದೆ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಕಾಲೇಜಿಂದ ಬಂಕ್ ಹಾಕ್ಬಿಟ್ಟು ವ್ಯೂ ಚೆನ್ನಾಗೈತೆ.
ಒಂದ್ ಒಂದ್ ಕಡೆ ಚೆನ್ನಾಗವ್ರೆ, ವ್ಯೂ ಚೆನ್ನಾಗಿದೆ, ಹುಡುಗಿ ಚೆನ್ನಾಗವ್ರೆ.
ಏಯ್, ವ್ಯೂ ಬಗ್ಗೆ ಮಾತಾಡ್ತೀವಿ ಬಡಿದೆ.
ಲೋ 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 ನಡಿ ಪಾರ್ಟಿಯಲ್ಲೂ
ಹಾಂ ಗೈಸ್, ನಿನ್ನೆ ಫೋನ್ ಚಾರ್ಜ್ ಖಾಲಿ ಆಗೋಗಿತ್ತು. ಧರ್ಮಸ್ಥಳ ಮುಗಿಸ್ಕೊಂಡು, ಗಂಟೆ ಗಣಪತಿ ಮುಗಿಸ್ಕೊಂಡು, ಸುಬ್ರಹ್ಮಣ್ಯ ಮುಗಿಸ್ಕೊಂಡು ಮಡಿಕೇರಿಲಿ ನೈಟ್ ಬಂದು ಹಾಲ್ಟ್ ಆಗಿತ್ತು. ನೈಟು ಫುಲ್ಲು ಬಂದಿದ್ದು ಇಲ್ಲಿಗಾಲೇ ಒಂದು ಒಂಬತ್ತು ಹತ್ತು ಗಂಟೆ ಆಗಿತ್ತು. ಬಟ್ ಮಲಗೋದು ಹನ್ನೆರಡು ಗಂಟೆ, ಒಂದು ಗಂಟೆ ಸವಾಸ ಸೇರಿಕೊಂಡು ಎರಡು ಗಂಟೆ ಆಗೈತೆ.
ಪಾರ್ಟಿ ನಮ್ಮ ಹುಡುಗ
ಅರ್ಥ ಆಯ್ತು ಅನ್ಸುತ್ತೆ,
ಆಮೇಲೆ ಇವಾಗ ಆಲೇ ಹನ್ನೆರಡು ಗಂಟೆ. ಮಡಿಕೇರಿಗೆ ಬಂದು ಹಾಲ್ಟ್ ಆಗ್ಬಿಟ್ಟು ಮಲ್ಕೊಳಕ್ ಬಂದಿದ್ದೀವಿ, ಟ್ರಿಪ್ ಮಾಡಕ್ ಬಂದಿಲ್ಲ ನಾವು. ಇಲ್ಲಿ ನಮ್ಮ ರೋಹಿತ್ ಅವ್ರವರೇ ಫುಲ್ಲು ಒಂಥರ ಹನ್ನೆರಡು ಗಂಟೆ ಆದರೂ ಇವಾಗ ಎದ್ಬಿಟ್ಟು ತಿಂಡಿ ತಿಂದಾನೆ
ಹೊಟ್ಟೆ ಹಸಿತದೆ.
ಇವಾಗ ಹೊಡ್ತಿದೀವಿ.
ನೈಟ್ ಓಸಿ
ಅರ್ಥ ಆಯ್ತು ಅನ್ಸುತ್ತೆ.
ಇವನೊಬ್ರ ನಮ್ಗಿಲ್ಲಿ ಗೊಬ್ಬರ ಹಾಕ ಮಲ್ಕೊಬಿಡೋದು, ಬಂದ್ಬಿಡೋದು. ಇದೇ ಆಯ್ತು ಕಾಲದಿಂದನು. ನೋಡ ನಮ್ಮ ಹುಡುಗರು ಅದೇ ಇನ್ನು ಹೋಮ್ ಸ್ಟೇ ಮಾಡಿ ಅಂದ್ರೆ ಇನ್ನು ಮನೆ ಬಿಟ್ಟೆ ಬತ್ತಲ್ಲ, ಒಂದ್ ಕೋಟಿ ಮನೆ ಅಂದ್ಬಿಟ್ಟು.
ಇದೇ ಹೋಮ್ ಸ್ಟೇಲ್ ಇದ್ದಿದ್ದು. ಮನೆ ಮಾತ್ರ ಒಳಗಡೆ ಸಖತ್ತಾಗೈತೆ.
ಒಂದ್ ಕೋಟಿಯಪ್ಪ ಮನಿ.
ಹಾಸಿಗೆ ಒಂಥರ ಫುಲ್ಲು ಸಾಫ್ಟ್ ಆಗಿತ್ತು ಹಂಗೆ ಮಲ್ಕ.
ವೆಂಟಿಲೇಷನ್ಸ್ ಹೆಂಗ್ ಕೊಟ್ಟಾರ ಸಿವಿಲ್ ಇಂಜಿನಿಯರ್ಸ್ ಆಗಿ? ನಮ್ಮ ವೆಂಟಿಲೇಷನ್ಸ್ ಪ್ಲಾನ್ ಅಲ್ಲಿ ನೋಡಿದ್ರೆ ಏನೈತಿ ತಗಡ ಇವಳೆ ವಿಂಡೋ ಬರ್ದಂಗೆ ಬರೀತೀವಿ, ಇವನು ತಗಡ ಕೊಟ್ಟಾರ ವೆಂಟಿಲೇಷನ್.
ಇವಾಗ ಹೋಮ್ ಸ್ಟೇಯಿಂದ ಅಬ್ಬಿ ಫಾಲ್ಸ್ಗೆ ಬಂದಿದ್ದೀವಿ. ಎಂಟ್ರಿ ಫೀಸು ಹತ್ತು ರೂಪಾಯಿ. ಕೇಳಿಸ್ತಾ ಇದೆ ಮಗ ನೀನ್ ಮಾತಾಡೋದು, ನೋಡ್ತಾರೆ ಎಲ್ಲರೂ. ಹಾ
ವೇಬ್ಸ್ ಹೆಂಗವ್ರೆ?
Sorry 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 sorry.
Emotional damage.
ಹಾ
ಇನ್ನೊಂದು ಗೊತ್ತಾ ವಿಷಯ?
ಏನಪ್ಪ ಏನಪ್ಪ ಹತ್ತು ರೂಪಾಯಿ ಕೊಟ್ಟಿದ್ದು ಫಾಲ್ಸ್ ನೋಡೋಕ್ಕೆ.
ಇನ್ನೊಂದು ವಿಷಯ ಗೊತ್ತೇನು? ನೋಡಿ,
ಬಟ್ ಇಲ್ಲಿ ಟ್ರೆಕ್ಕಿಂಗ್ ಥರ ಆ ಥರ ಏನಿಲ್ಲ, ಬರೀ ಕಾಂಕ್ರೀಟ್ ಐತೆ, ಇದ್ರ ಮೇಲೆ ನಡ್ಕೊ ಹೋಗೋದಷ್ಟೇ. ಆ ಕಡೆ ಈ ಕಡೆ ಬ್ಯಾರಿಯರ್ ಐತೆ, ಎನ್ವಿರಾನ್ಮೆಂಟ್ ಚೆನ್ನಾಗೈತೆ. ಟ್ರೆಕ್ಕಿಂಗ್ ಥರ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಸ್ವಲ್ಪ ಜಾಸ್ತಿ ಜನ ಅವರೇ ಇಲ್ಲಿ, ಅದಕ್ಕೆ ಆ ಥರ ಮಾಡಿಲ್ಲ ಅನ್ಸುತ್ತೆ.
ಆಯ್ತು, ಆಮೇಲೆ?
ನೋಡಿ ಸುತ್ತ ಹೆಂಗ್ ಕಾಣಿಸ್ತಿದೆ.
ಮತ್ತೆ ಸೌಂಡ್ ಕೇಳಿಸ್ತೈತಾ?
ಹಾ, ಅಕ್ಕಿ ಸೌಂಡ್ ಅಲ್ಲ, ಫಾಲ್ಸ್ ಸೌಂಡು.
ಅಕ್ಕಿ ಸೌಂಡು, ಅಕ್ಕಿ ಸೌಂಡ್ ಅಲ್ಲ.
ಇಲ್ಲಿ ನಮ್ಮ ಹುಡುಗರು ಹೋಯ್ತವ್ರೆ, ತೋರಿಸ್ತೀನಿ ರೀ ಎಂಟ್ರೆನ್ಸ್.
ಸಾಯಿಲ್ ಮಾಡೋ ಸಾಯಿಲ್ ಬಂದು ತುದಿ ಹಾಕ್ಬಿಟ್ಟು ಕುಣ್ಸು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಹಾ.
ಸಖತ್ತಾಗಿ ಐತೆ ಗುರು. ಇಲ್ಲೊಂದು ಹಳೆ ಬ್ರಿಡ್ಜ್ ಐತೆ, ಮುರಿದೋಗೈತೆ. ಮೋಸ್ಟ್ಲಿ ಆ ಕಡೆ ಹೋಯ್ತಿತ್ತು ಅನ್ಸುತ್ತೆ ಅದು. ಇಲ್ಲೇನೋ ಬರ್ತವ್ರೆ, ಯಾವುದು ಅಪಾಯವಿದೆ ಎಚ್ಚರಿಕೆ ಅಂತನೋ ಬರ್ತವ್ರೆ ಇಲ್ಲಿ. ನೋಡಿ ಫಾಲ್ಸು ಹಿಂಗೈತೆ ಫಾಲ್ಸ್.
ಜೀವಕ್ಕೇನೋ ತೊಂದರೆ ಆದ್ರೆ ಇವ್ರುಗಳೇ ಕಾರಣ. ಇವ್ರುಗಳಿಗೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆಗಳು ಕೊಡಿಸಿ. ನಾನು ಕಾನೂನು ಕಾನೂನು ಕೈ ಎತ್ಕೊಂಡಿಲ್ಲ.
ಕ್ಯಾಮ್ರಾಗಳಲ್ಲಿ ನೀವು ಫಾಲ್ಸ್ಗಳನ್ನ ನೋಡೋಕ್ಕಿಂತ ಲೈವ್ ಆಗಿ ಬಂದು ಫಾಲ್ಸ್ಗಳನ್ನ ನೋಡಿದ್ರೆ ಸಖತ್ತಾಗಿರುತ್ತೆ. ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋಕ್ಕಿಂತ ಲೈವಲ್ಲಿ ಕ್ಯಾಪ್ಚರ್ ಮಾಡಿ ಕಣ್ಣಲ್ಲಿ ನೋಡಿ ಎಲ್ಲರೂ ಬಂದು ಅವಾಗ ಚೆನ್ನಾಗಿ ಕಾಣುತ್ತೆ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವಾಗ ಫಾಲ್ಸ್ನ ನೋಡಿಕೊಂಡು ರಾಜ ಸೆಟ್ಗೆ ಬಂದಿದ್ದೀವಿ. ಇದು ಹೆಂಗೈತೆ ಅಂತ ಗೊತ್ತಿರಲಿಲ್ಲ. ಒಳ್ಳೆ ಇದು ನೋಡಿದ್ರೆ ಫ್ಲವರ್ ಶೋ ಥರ ಐತೆ.
ಫ್ಲವರ್ ಶೋ ತರ ಅಲ್ಲ, ಫ್ಲವರ್.
ಯಾವ ನೋಡಿದ್ರೆ ಭಯ ಐತೈತೆ, ಉಯ್ ಉಯ್ ಬುಸ್ ಅಂತ ಐತೆ.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ.
ಕಣ್ಣು ತುಂಬಾ ಜಾಸ್ತಿ ಆ ಕಡೆ ಈ ಕಡೆ ಹೋಗ್ತೈತೆ. ಇಲ್ಲಿ ಸರಿ ಇಲ್ಲ ಯಾಕೋ ವೆದರ್.
ಬೇಡ ಬೇಡ ಅಂದ್ರೆ ಕಣ್ಣು ಹುಡುಗಿರ್ ಮೇಲೆ ಹೋಗುತ್ತೆ ನೋಡಕ್ಕೆ, ಚೆನ್ನಾಗವ್ರೆ ತುಂಬಾ.
ಅವೆಲ್ಲ ಹೇಳ್ಬಾರ್ದು ಕಣೋ ವಿಡಿಯೋದಲ್ಲೂ. ಓ
ಡೈನೋಸರ್ ಡೈನೋಸರ್
ಡೈನೋಸರ್ ಇರ್ಲಿ, ಇಲ್ಲಿ ತೋರಿಸ್ತೀನಿ ರೀ. ನೋಡಿ ಎಲ್ಲಾರ್ದು ಆರ್ಟ್ ಮಾಡಿಟ್ಟವ್ರಲ್ಲಿ. ವಾವ್, ಒಳ್ಳೆ ಆರ್ಟಿಸ್ಟ್ ಕಣೋ ಕಣೋ. ನೋಡಿ ಅಲ್ಲಿ ಡೈನೋಸರ್ಗಳು ಇದೆ, ಡೈನೋಸರ್.
ಯಾರಿಗೂ ಹುಚ್ಚಿಡ್ದು ಬಿಟ್ಟಿದ್ದು ಇಷ್ಟೊತ್ತಿಗೆ ಯಾರನ್ನೋ ಬಾ ಇದು ಕುಡಿದು ಬಿಟ್ಟವ್ನೆ. ಇಷ್ಟೊತ್ತಿಗೆ ಹಿಂಗ್ ಫುಲ್ ಆಗಿ ಕುಡಿದ್ರೆ ಆರೋಗ್ಯ ಕೆಟ್ಟೋಗುತ್ತೇನ?
ಒಂದ್ ಬೆಳಿಗ್ಗೆ ಬರ್ಬೇಕಿಲ್ಲ, ಸಂಜೆ ಬರ್ಬೇಕು. ಬಿಸಿಲು
ಜಿಂಕೆಗಳು ಐತೆ. ಆಮೇಲೆ ಇಲ್ಲಿ ಚೆನ್ನಾಗೈತೆ. ಇಲ್ಲೊಂದು ಡೈನೋಸರ್ ಐತೆ, ದೊಡ್ಡ ಡೈನೋಸರ್.
ಇವರು ಸ್ವಲ್ಪ
ಹಾ ಹಾಯ್ ಹಾಯ್ ಅಣ್ಣ, ಸಿಂಹ ಸಿಂಹ.
ಅಲ್ಲೇ ತಗೊಂಡಿದ್ದು ಫೋಟೋ ಕೇಳೋದ್ರಲ್ಲಿ.
ಹಾ, ಇಲ್ಲಿ ಫೋಟೋ.
ಹಾ
ಇದು I love ಕೂರ್ಗನ್ನ ತೋರ್ಸ್ಬೇಕು ನೀವು.
ಮತ್ತೆ ತೋರಿಸ್ತೀನಿ ತೋರಿಸ್ತೀನಿ. ಆಮೇಲೆ ಇಲ್ಲೊಂದು ಜಿರಾಫೆ ಇದೆ, ದೊಡ್ಡ ಜಿರಾಫೆ. ಆಮೇಲೆ I really love Coorg ಅಷ್ಟೇ.
ಬಿಸಿಲು ತುಂಬ ಜಾಸ್ತಿ ಇದೆ, ಕಣ್ಣೇ ಬಿಡೋಕೈತಿಲ್ಲ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಮಗ ಉಸಿರು ಬಿಡ್ತಿದ್ಯಾ ಅಷ್ಟೊಂದು? ಇದೆ ಕೆಳಗಡೆ ವ್ಯೂ ಪಾಯಿಂಟ್ಸ್ ಐತೆ ಅಷ್ಟೇ. ಬಟ್ ಹೆವಿ ಬಿಸಿಲು, ಬಿಸಿಲು ಟೈಮಲ್ಲಿ ಬರಬಾರ್ದು, ಸಂಜೆ ಹೊತ್ತು ಬರಬೇಕು, ಚೆನ್ನಾಗಿರುತ್ತೆ. ಬಿಸಿಲು ಟೈಮ್ ಅಲ್ವಾ, ಸೊ ಸ್ವಲ್ಪ ಸುಸ್ತಾಯ್ತೈತೆ ಅಷ್ಟೇ. ಇನ್ನು ಇಲ್ಲಿ ಯಾವಾಗಲೇ ಡೈನ್ ಮತ್ತೆ ಮೇಲೆ ಬಂದು ಇಲ್ಲಿ ಡೈನೋಸರ್ ಡೈನೋಸರ್ ಇದೆ, ಹುಷಾರಾಗಿರ್ಬೇಕು. ಮತ್ತು ಪೆಂಗ್ವಿನ್ಗಳಿದೆ ಇಲ್ಲಿ, ಪೆಂಗ್ವಿನ್ ಇದೆ, ಡೈನೋಸರ್ ಇದೆ.
ಎಂತ ಬಿಸಿಲು ಇಲ್ಲ, ಬೆಳ ಬೆಳಗ್ಗೆ ಹೊತ್ತು ಬರ್ಬೇಕಿತ್ತು. ಆದ್ಮೇಲೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಬೇರೆ ಕೊಟ್ರೆ ಎಲ್ಲಿ ನೋಡಿದ್ರು ಬರೀ ಲವರ್ಸ್ ಅವ್ರೆ.
ಇಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಇದೆ ಫ್ರೀನಾ?
ಫ್ರೀ ಕೆಲಸದವ್ರು ಬಂದಿರಲ್ಲ ಆಗ.
ಇಲ್ಲಿ ನೋಡಿ
ಕೆಂಡಮೃಗ
ಕೆಂಡಾಮೃಗ ಐತೆ, ಕೆಂಡಾಮೃಗ. ನೀವು ಸಿ ಸಿ ಟಿ ವಿ ಆಗಿದ್ದೀರ. ಅಯ್ಯೋ
ಹಾ ಆಯ್ತಾ ವ್ಯೂ
ವ್ಯೂ ಚೆನ್ನಾಗಲ್ಲ, ಸಖತ್ತಾಗಿ ಐತೆ.
ಕಾಲೇಜ್ ನೋಡ್ಬೇಕಾ? ಕಾಲೇಜ್ ನೋಡು, ಕಾಲೇಜ್ ಗರ್ಲ್ಸ್ ಬಂಕ್ ಹಾಕೊಂಡು ಬಂದ್ಕೊತಾರೆ.
ಇಲ್ಲಿ ಕಾಲೇಜಿಂದ ಬಂಕ್ ಹಾಕ್ಬಿಟ್ಟು
ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ, ಏನೋ ಏನೋ ಆಗಿದೆ.
ಅಲ್ಲ, ವ್ಯೂ ಚೆನ್ನಾಗೈತೆ.
ಒಂದ್ ಒಂದ್ ಕಡೆ ಚೆನ್ನಾಗವ್ರೆ, ವ್ಯೂ ಚೆನ್ನಾಗಿದೆ, ಹುಡುಗಿರ್ ಚೆನ್ನಾಗವ್ರ.
ಏಯ್ ವ್ಯೂ ಬಗ್ಗೆ ಮಾತಾಡ್ತೀವಿ ಮಾಡಿದೆ.
ಲೋ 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 ನಡಿ. ಇವ್ರದ್ದು ಯಾರು ಕೀರ್ತಿ ಫೇವ್ರೇಟ್.
ಮೋಟು ಪತ್ಲು, ಮೋಟು ಪತ್ಲು ಇದ್ದಾರೆ ಇಲ್ಲಿ, ತೋರಿಸ್ತೀನಿ. ಇಲ್ಲಿ ಮೋಟು ಪತ್ಲು ಇದ್ದಾರೆ, ಡೋರಿಮಾನ್. ಡೋರಿ ನಮ್ಮ ಮೈಸೂರಲ್ಲೇ ಫ್ಲವರ್ ಶಾಪ್ ಥರ ಐತೆ, ಬಟ್ ವ್ಯೂ ಚೆನ್ನಾಗಿದೆ ಅಷ್ಟೆ. ಹಿಂಗೆ ಬಂದರೆ ಅವ್ರು ಸುತ್ತಿನ ಇನ್ನೊಂದ್ಸಲ ಸುತ್ತವ್ರೆ ಅಲ್ಲಿ, ಸುಮ್ಮನೆ ವಾಪಸ್ ವಾಪಸ್ ರೌಂಡ್ ಆಗ್ತಾನೆ ಅವ್ರೆ ಇಲ್ಲೇನೆ. ಮತ್ತೆ ಎಲ್ಲಿ ಹೋಯ್ತವ್ರು ಗೊತ್ತಾಯ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಗ್ಲೇ ಬಂದು ಬಾರ ನೋಡೋದ ದೇವಸ್ ದೇವ್ರು ಲಿಂಗ ಐತೆ ನೋಡೋದಂದ್ರೆ ಬಾರ ಅದೇನ್ ನೋಡ್ತೀಯ ಅಂದ್ಬಿಟ್ಟು ಈ ಹುಡುಗಿ ಎಲ್ಲ ಮತ್ತೆ ಒಂದ್ ರೌಂಡ್
ಅವಾಗಲೇ ಹೇಳಿದ್ನಲ್ಲ, ಏನಕ್ಕೆ ರೌಂಡ್ ಹೊಡಿತವ್ರೆ ಗೊತ್ತಾಗ್ಲಿಲ್ಲ ಅಂತ. ಇಲ್ಲಿ ಹುಡ್ಕಿರ್ನೆಲ್ಲ ವಾಪಸ್ ಬಂದ್ಕೊಂಡು ರೌಂಡ್ ನಿಂತವ್ರೆ.
This is the reason behind.
ಇವಾಗ ಗೊತ್ತಾಯ್ತು ರೀಸನ್ ಏನು ಅಂತ.
ಅದು ಒಂದು ಅದಕ್ಕೋಸ್ಕರ ಅದೊಂದು
ಯಪ್ಪ ಕಾಲ ಕೆಟ್ಟೋಯ್ತು, ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ. ನೀನು ಅದಕ್ಕೆ ರೌಂಡ್ ಹೊಡ್ಕೊ ಬಂದ?
ಏನ್ ನಾವು ಆನೆ ನೋಡಕ್ ಹೋಗಿದ್ವಿ.
ಓ ಮಗು ಟುರುಲಾವ್.
No comments, no comments.
ಸರಿ ಇಲ್ಲ ಗುರು, ಇಲ್ಲಿ ಪಾರ್ಕಲ್ಲಿ ಒಂಚೂರು ನೋಡಕ್ ಐತಿಲ್ಲ, ಕಣ್ಗಳು ಹೋಯ್ತಾವೆ. Government service very very important here. So ಎಲ್ಲರೂ ಗೌರ್ಮೆಂಟ್ ಜಾಬ್ಗಳನ್ನ ತಗೊಳ್ಳಿ. ಕಿರವಾಗ ಅವರೇ ಬರ್ತಾರೆ, ಕಿರಿಂದ ಓಡಾಡಬಾರ್ದು.
ಏನೋ ಹೊಡೆದಂಗಾಯ್ತು. I could feel a pain.
ಏನಿಲ್ಲ, ಇಷ್ಟು ಮನೆ ಅನ್ಸುತ್ತೆ, ಮನೆಗೆ ಹೋಗ್ಬೇಕು.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹೇಳಿದಾರಲ್ಲ.